ಎರಡ್ ಸಾವಿರದ ಮೂರರಲ್ಲಿ ನಿಮ್ಮದೇ ಸರ್ಕಾರಗಳ ಆದೇಶ ಮಾಡಿದಾಗ ಎಲ್ಲಿನವರೆಗೂ ನಮ್ಮ ಕಾನೂನು ನಮ್ಮ ಅರಿವಿಗೆ ಬರಲ್ವೋ ಅಲ್ಲಿ ತನಕ ಏನು ಹತ್ತೊಂಬತ್ತು ಗ್ರಾಮ ಪಂಚಾಯತಿಗಳು ಪಿ ಡಿ ಒಗಳು ದುರುದ್ದೇಶಪೂರ್ವಕವಾಗಿ ಮಾಹಿತಿನೇ ನೀಡದೆ ಇವತ್ತೇನೆಲ್ಲ ಹತ್ತನೇ ದಿನಕ್ಕೆ ನಮ್ಮ ಧರಣಿ ಕಾಲಿಟ್ಟಿದೆ. ಆದ್ರೆ ನಾವು ಯಾವ ಹಕ್ಕನ್ನ ಕೇಳ್ತಾ ಇದ್ದೀವಿ ಸ್ವಾತಂತ್ರ್ಯ ಬಂದಾಗಿಂದ, ಆ ಹಕ್ಕನ್ನ ಪಡೀಲಿಕ್ಕೆ ಸಾಧ್ಯವಾಗದೇ ಇರೋಂಥ ಪರಿಸ್ಥಿತಿನಲ್ಲಿ ದಲಿತರು ಮತ್ತು ದಲಿತ ಸಂಘಟನೆಗಳು ಅನುಭವಿಸ್ತಾ ಇದ್ದಾವೆ. ಎರಡ್ ಸಾವಿರದ ಮೂರರಲ್ಲಿ ನಿಮ್ಮದೇ ಸರ್ಕಾರಗಳ ಆದೇಶ ಮಾಡಿದಾಗ ಯಾರು ಉದ್ದೇಶಪೂರ್ವಕವಾಗಿ ದಲಿತರ ಹಣ ಮತ್ತು ಸೌಲಭ್ಯವನ್ನು ತಡೆ ಹಿಡಿತಾರೋ ಅವ್ರ ಮೇಲೆ ಆರ್ಟಿಕಲ್ ತ್ರೀ ನೈಂಟಿ ಟೂ ಪ್ರಕಾರ ದೂರು ದಾಖಲು ಮಾಡಬೇಕು, ಎಫ್ ಐ ಆರ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಏನೋ ಆದೇಶ ಬಂದಿದೆ. ಆ ಆದೇಶವನ್ನು ಉಲ್ಲಂಘಿಸಿರ್ತಕ್ಕಂಥ ಸಿ ಅವ್ರ ಮೇಲೆ ಕೂಡ ಈ ದೂರು ದಾಖಲಾಗಬೇಕು ಅಂತ ನಾನು ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ಕೊತೇನೆ. ಜನರಲ್ಲಿ ತಿಳುವಳಿಕೆ ಬರಬೇಕು. ಎಲ್ಲಿನವರೆಗೂ ನಮ್ಮ ಕಾನೂನು ನಮ್ಮ ಅರಿವಿಗೆ ಬರಲ್ವೋ ಅಲ್ಲಿ ತನಕ ಇದೇ ಪರಿಸ್ಥಿತಿ ದಲಿತರಿಗೆ ಮುಂದುವರ್ಕೊಂಡು ಹೋಗ್ತಾ ಇರ್ತದೆ. ಸಂಬಂಧಪಟ್ಟ ಅಧಿಕಾರಿ ತನ್ನದೇ ಸ್ವಜಾತಿಗಳ ಮೇಲೆ ತನ್ನದೇ ಸ್ವಜಾತಿಗಳ ಮೇಲೆ ಹಣ ಮತ್ತು ಸೌಲಭ್ಯ ದುರುಪಯೋಗ ಆಗಿದೆ ಅಂದ್ರೂ ಕೂಡ ಇಲ್ಲಿ ತನಕ ಬಂದು ಸಂಬಂಧಪಟ್ಟ ಇ ಒ ಮತ್ತು ಪಿ ಡಿ ಒಗಳ ಮೇಲೆ F I R three article three ninety two ಪ್ರಕಾರ ಯಾವತ್ತು ದಾಖಲು ಮಾಡಲಿಲ್ವೋ ಆವತ್ತು ಆತ ಕೂಡ ದುರುದ್ದೇಶಪೂರ್ವಕವಾಗಿ ಈ ಹಣವನ್ನ ತಡೀತಾ ಇದ್ದಾನೆ ಅಂತ ಹೇಳ್ಬಿಟ್ಟು ನಾವು ಮಾತಾಡ್ಬೇಕಾಗ್ತದೆ. ಏನು ಹತ್ತೊಂಬತ್ತು ಗ್ರಾಮ ಪಂಚಾಯತಿಗಳು ಪಿ ಡಿ ಒಗಳು ದುರುದ್ದೇಶಪೂರ್ವಕವಾಗಿ ಮಾಹಿತಿನೇ ನೀಡದೆ ತಡೀತಾ ಇದ್ದಾರೆ, ಅವ್ರ ಮೇಲೆ D C R E act ಪ್ರಕಾರ nineteen eighty nine section four ಪ್ರಕಾರ ಅವ್ರ ಮೇಲೂ ದೂರು ದಾಖಲಾಗಬೇಕು. ಇಲ್ಲ ಅಂತಂದ್ರೆ ಧರಣಿ ಮುಂದುವರ್ಸ್ಕೊಂಡು ಹೋಗ್ತದೆ. ಮತ್ತೆ ಉದ್ದೇಶಪೂರ್ವಕವಾಗಿ ಆಯುಕ್ತರು ಇದನ್ನ ತಡ್ಕೊಂಡು ನಿಧಾನಗತಿನಲ್ಲಿ ಹೋದ್ರೆ ಅವ್ರ ಮೇಲೂ ಇದು ಈ ದೂರನ್ನ ಆರ್ಟಿಕಲ್ ತ್ರೀ ನೈಂಟಿ ಟೂ ಹಾಕ್ಬೇಕಾಗತ್ತೆ. ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಎಚ್ಚೆತ್ಕೋಬೇಕು. ನಾಳೆಯಿಂದ ಈ ಧರಣಿ ಯಾವ್ಯಾವ ಸ್ವರೂಪಕ್ಕೆ ಪಡೆಯುತ್ತೆ ನೋಡೋಣ. ಚರ್ಚೆ ಮಾಡ್ತಾರೆ ನಮ್ಮ ಹಿರಿಯರು. ಚರ್ಚೆ ಮಾಡಿ ಈ ಆರ್ಟಿಕಲ್ ತ್ರೀ ನೈಂಟಿ ಟೂ ಪ್ರಕಾರ ಎಫ್ ಐ ಆರ್ ಆಗೋವರೆಗೂ ಇನ್ನು ಎದ್ದೇಳಲ್ಲ ಅಂತ ಹೇಳ್ಬಿಟ್ಟು ನಾವು ತಮ್ಮ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಜೈ ಭೀಮ್.